ಓಂ ಗಣಾನಾಂತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಾಸ್ಪತಾನ ಷಣ್ವನ್ನೋತಿ ವಿಶ್ರೀದಶಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ ಮತ್ತು ಸುಸ್ವಾಗತ. ಇದು ವಿಶೇಷವಾಗಿ chidambara rahasya ಅಂತ ಕರಿತೀವಿ ನಾವು. ಎಲ್ಲರಿಗೂ ಕೂಡ ಈ ಫೀಲ್ ಆಗಿರುತ್ತೆ, ಯಾರಾದರೂ ಒಬ್ಬರು ನಮ್ಮ ಯಾರಾದರೂ ಒಬ್ಬರು ಮಹಾತ್ಮರು ನಮ್ಮ ಮನೆಗೆ ಬಂದಾಗ ನಾವೇನಂತ ಅಂದ್ಕೊಳ್ತೀವಿ, ಮಾತಾಡ್ಕೊಳ್ತೀವಿ, ಏನೋ ಆ ಮಹಾತ್ಮರು ನಮ್ಮ ಮನೆಗೆ ಬಂದೋದ್ರು ಕಣ, ಭಾಳಷ್ಟು ಏನೋ ಬದಲಾವಣೆ, ನವ ಚೈತನ್ಯ ಬರ್ತಕ್ಕಂಥದ್ದು, ಏನಾದರೂ ಒಂದು ಒಳ್ಳೇದು ಆಗೇ ಆಗಿರುತ್ತೆ ಅಂತ ಮಹಾತ್ಮರು ಬಂದಾಗ. ಅಂಥ ಮಹಾತ್ಮರಲ್ಲಿ ವಿಶೇಷವಾದಂಥ ಗುಣ ಏನಿರುತ್ತೆ, ಇದೇ chidambara rahasya. ಇದು ಸರ್ವೇ ಸಾಮಾನ್ಯವಾಗಿ ನಿಮಗೆ ಯಾರು ಇಂಥ ವಿಚಾರಗಳನ್ನ ತಿಳಿಸೋದಕ್ಕೆ ಇಷ್ಟಪಡೋದಿಲ್ಲ. ಖಂಡಿತ ಇದರ ವಿಶೇಷತೆ ಏನು, ಯಾಕೆ ಯಾರಾದರೂ ಒಬ್ರು ಗುರುಗಳು ಬಂದಾಗ ನಮಗೆ ಸಕ್ಕರೆಯನ್ನ ಕೊಡ್ತಕ್ಕಂಥದ್ದು, ಹಾಗೆ ಅಕ್ಷತೆಯನ್ನ ಕೊಡ್ತಕ್ಕಂಥದ್ದು, ಜೊತೆಗೆ ಈ ಉತ್ತುತ್ತೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಕೆಲವೊಬ್ಬೊಬ್ಬರು ಕೈಯಲ್ಲಿ ನಾವು ಇಸ್ಕೊಂಡಾಗ, ಗುರುಗಳ ಹತ್ರ ಇಸ್ಕೊಂಡಾಗ ನಮಗೆ ವಿಶೇಷವಾದಂಥ ಲಾಭ ನಾವು ಖಂಡಿತ ಅನ್ಕೊಳ್ತೀವಿ, ಇದು ವಿಶೇಷವಾದಂಥ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ಅದರಲ್ಲಿ ಅವ್ರ ಹತ್ರ ಅಂಥದ್ದೇನಿರುತ್ತೆ, ಪ್ರತಿಯೊಬ್ಬರು ಕೂಡ ಮಹಾತ್ಮರು ಆಗೋದಕ್ಕೆ ಸಾಧ್ಯತೆ ಏನು? ಅವ್ರಿಗೆ ಎಲ್ಲರೂ ಕೂಡ ಮಹಾತ್ಮರಾಗೋದಿಲ್ಲ. ಕೆಲವೊಬ್ಬೊಬ್ಬರಲ್ಲಿ ಹಸ್ತದಲ್ಲಿ ಆ ಗುಣ ಇರ್ತದೆ. ನಾವಂತೀವಿ ಯಾರ ಹತ್ರ ಡಾಕ್ಟರ್ ಹೋದ್ ಎಲ್ಲಾ ಡಾಕ್ಟರ್ ಹತ್ರ ಹೋದ್ನಪ್ಪ, ಆದ್ರೆ ಈ ಡಾಕ್ಟರ್ ಹತ್ರ ಹೋದಾಗ ಸುಮ್ಮನೆ ಒಂದೆರಡು ಟ್ಯಾಬ್ಲೆಟ್ ಕೊಟ್ರು ಕಣೋ, excellent, I am ready, ready ಆಗ್ಬಿಟ್ಟೆ. ಈ ಮಾಹಿತಿಯನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಕೇಳ್ತೀವಿ. ಅವರಲ್ಲಿ ಅಂತ ವಿಶೇಷದ ಗುಣ ಇರುತ್ತೆ. ಇಲ್ಲಿ ವಿಶೇಷವಾಗಿ ಪಂಚಮ ಸ್ಥಾನ ಅಂತ ನೋಡ್ತೀವಿ. ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ ಅಂತ ಕರೆದ್ವಿ. ಈ ಪೂರ್ವ ಪುಣ್ಯ ಸ್ಥಾನ ಯಾರಲ್ಲಿ ಬಲವಾಗಿರುತ್ತೋ ಎದುರಾಳಿಗೆ ಹನ್ನೊಂದನೇ ಮನೆ ಆಗ್ತದೆ. ಹನ್ನೊಂದನೇ ಮನೆ ಅಂದ್ರೆ ಏನು? ಅವನಿಗೆ ಲಾಭವನ್ನ ಸಿಗ್ತಕ್ಕಂಥದ್ದಿರುತ್ತೆ. ಇದೇ chidambara rahasya. ಯಾರ್ಯಾರ ಜಾತಕದಲ್ಲಿ ಪಂಚಮ ಸ್ಥಾನ ಬಲಯುತವಾಗಿರುತ್ತೋ, ಯಾವ ಕೆಟ್ಟ ದೃಷ್ಟಿಗಳು, ಕೆಟ್ಟ ಗ್ರಹಗಳ ದೃಷ್ಟಿಗಳು ಇರೋದಿಲ್ವೋ, ಯಾವ ಪಂಚಮ ಸ್ಥಾನ ಶುಭ ರಾಶಿಗಳಲ್ಲಿರುತ್ತೋ, ಯಾವ ಗ್ರಹಗಳು ಶುಭವಲ್ಲಿ ಶುಭ ವ್ಯವ ಅವಸ್ಥೆಯಲ್ಲಿ ಕೂತಿರುತ್ತೋ ಅಲ್ಲಿ ಅವರು ವಿಶೇಷವಾದಂಥ ಮಹತ್ವವನ್ನು ಕಂಡಿರ್ತಾರೆ. ನಮ್ಮ ನಿಮ್ಮಲ್ಲ ನಡುವೆನೂ ಕೂಡ ಅಂತಹ ಮಹಾಪುರುಷರಿದ್ದಾರೆ. ಆ ಮಹಾಪುರುಷರ ಹಸ್ತದಲ್ಲಿ ನಾವು ಇಟ್ಕೊಂಡಾಗ ಅದಕ್ಕೆ ನೋಡಿ ವಿಶೇಷವಾಗಿ ನಮಗೆ ಬಹಳಷ್ಟು ಈ ಅಘೋರಿಗಳು ಇಲ್ಲಿ ಬೇರೆ ಒಂದು ವಿಶೇಷ ವಿಷಯಕ್ಕೆ ಹೋಗ್ತೀನಿ ಅಂತ ಅನ್ಕೋಬೇಡಿ. ಇಲ್ಲಿ ಅಘೋರಿಗಳು ಯಾವಾಗಲೂ ಕೂಡ ಚಿತಾಭಸ್ಮವನ್ನು ಧಾರಣೆ ಮಾಡ್ತಾರೆ. ಚಿತಾಭಸ್ಮಗಳಲ್ಲಿ ವಿಶೇಷವಾದಂಥ ಶಕ್ತಿ ಇರುತ್ತೆ. ಯಾಕೆಂದ್ರೆ ಅಂಥ ಮಹಾಪುರುಷರ ಆ ನಾವು ಚಿತಾಭಸ್ಮವನ್ನು ಧಾರಣೆ ಮಾಡಿದಾಗ ವಿಶೇಷವಾದಂಥ ಚಕ್ರ ಇರುತ್ತೆ, ವಿಶೇಷವಾದಂಥ ಶಕ್ತಿ ನಮಗೆ ಬರುತ್ತೆ. ಸಪ್ತ ಚಕ್ರಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದೊಂದು ಚಕ್ರದಲ್ಲಿ ತುಂಬಾ ವಿಶೇಷತೆ ಇರುತ್ತೆ. ಆ ಒಂದು ಚಿತಾಭಸ್ಮವನ್ನು ನಾವು ಧಾರಣೆ ಮಾಡಿದಾಗ ನಮ್ಮಲ್ಲಿ ಒಂದು ಚೈತನ್ಯ ಬರುತ್ತೆ, ಆ ಚಕ್ರ ಪವರ್ ಆಗ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ನಿಮಗೆ ಸಪ್ತ ಚಕ್ರಗಳ ಬಗ್ಗೆ, ಯಾವ ಚಕ್ರ ಯಾರಿಗೆ ಸಮಸ್ಯೆ ಇರುತ್ತೆ, ಸಪ್ತ ಚಕ್ರಗಳಲ್ಲಿ ಯಾವ ವಾಹನೆ ನಮಗೆ ಆರೋಗ್ಯದಲ್ಲಿ ಯಾವ ಸಮಸ್ಯೆ ಚಕ್ರ ಇದ್ದಾಗ ಬರುತ್ತೆ, ವಿಶೇಷವಾದಂಥ ವಿಡಿಯೋ ನಿಮಗೆ ಮುಂದಿನ ದಿನಗಳಲ್ಲಿ ಕೊಡ್ತೇನೆ. ಇಲ್ಲಿ ವಿಶೇಷ ಪಂಚಮ ಸ್ಥಾನ ಯಾರಿಗೆ ಸ್ಟ್ರಾಂಗ್ ಇರತಕ್ಕಂಥದ್ದು, ಪೂರ್ವ ಪುಣ್ಯ ಸ್ಥಾನ ಯಾರಿಗೆ ಸ್ಟ್ರಾಂಗ್ ಇರತಕ್ಕಂಥದ್ದು ಅಂತ ಮಹಾತ್ಮರಲ್ಲಿ ನಾವು ಏನಾದರೂ ಅವರ ಕೈಯಿಂದಲೋ ಅವರ ಮನೆಗೆ ಬಂದಾಗಲೋ ಹೋದಾಗ ನಮಗೆ ವಿಶೇಷವಾದಂಥ ಶಕ್ತಿ ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಯಾವ ಒಬ್ಬ ವ್ಯಕ್ತಿ, ಯಾವ ಒಬ್ಬ ಗುರುಗಳು, ಎಲ್ಲ ಗುರುಗಳು ಅಲ್ಲ, ತುಂಬ ಮಹಾಗುರುಗಳಿದ್ದಾರೆ, ಯಾವಾಗಲೂ ದೇವರ ದಾನ್ ಧ್ಯಾನ ಸತ್ಕರ್ಮಗಳನ್ನು ಮಾಡ್ತಕ್ಕಂಥವ್ರು, ಧರ್ಮದ ಆದಿಯಲ್ಲಿ ನಡೆತಕ್ಕಂಥವ್ರಿಗೆ ವಿಶೇಷವಾದಂಥ ಶಕ್ತಿ ಖಂಡಿತ ಇರುತ್ತೆ. ನಮ್ಮಲ್ಲೂ ಇದ್ದಾರೆ ಅವರು. ಕೆಲವೊಬ್ಬೊಬ್ಬರು ಅವರ ಕೆಲಸ ಆಯಿತು, ಇದರ ಆಧ್ಯಾತ್ಮಿಕಕ್ಕೆ ಹೋಗಲ್ಲ ಅಂಥ ಜಾತಕರನ್ನು ನೋಡಿ ನಾವು ಅವರ ಆಶೀರ್ವಾದ, ಅವರ ಕೈಯಲ್ಲಿ ವಸ್ತುಗಳನ್ನು ಇಸ್ಕೊಳ್ಳೋದ್ರಿಂದ ನಿಜವಾಗ್ಲೂ ಕೂಡ ನಿಮಗೆ ಲಾಭವನ್ನು ಆಗೇ ಆಗ್ತದೆ. ಇದು ಚಿದಂಬರ ರಹಸ್ಯದ ಒಂದು ಸತ್ಯ. ಗುರುಗಳ ಯಾಕೆ ಇಂಥ ಗುರುಗಳು ಬಂದಾಗ ನಮಗೆ ವಿಶೇಷವಾದಂಥ ಶಕ್ತಿ ಸಿಕ್ತು, ನಮ್ಮ ಮನೆಗಳಲ್ಲಿ ಕೆಟ್ಟದ್ದು ದೂರ ಆಯಿತು ಅಂತಕ್ಕಂಥ ಮಾತುಗಳನ್ನು ಆಡ್ತಿರ್ತೀವೋ, ಇದರ ತತ್ವ ಇದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.